ಆ ಅಂತೂ ಇಂತೂ ಕೊನೆಗೂ ಬೀಚಿಗೆ ಬಂದ್ಬಿಟ್ವಿ. ನೋಡ್ತಾ ಇದ್ದೀರಾ ಬೀಚ್ನ? ಅಬ್ಬಾಬಾಬಾಬಾಬಾಬಾಬಾ, ಹೆಂಗುರು ಹಿಂಗೆ ವಿಶಾಲವಾಗೈತೆ. How are you? How are you? I am fine. What's your name? Which class? ಇಷ್ಟುದ್ದ ಇದೆಯಾ ಹೆಸರು ನಿಂದು? kannada ಬರುತ್ತಾ? ಏ ನಂಗೆ ಇಷ್ಟೆಲ್ಲ ಇಂಗ್ಲೀಷಲ್ಲಿ ಮಾತಾಡೋ, kannada ಬರುತ್ತಾ? ಹಾಂ ಹಾಂ, ನೀನು ಇಷ್ಟುದ್ದ ಇಂಗ್ಲೀಷಲ್ಲಿ ಮಾತಾಡಿ ನಂಗೆ ಅರ್ಥ ಆಗಲ್ಲ. ರೂಮಿಗೆ ಬಂದ್ವಿ ಅಂತೂ ಇಂತೂ. ರೂಮಲ್ಲಿ ಹೋಗಿ ಬ್ಯಾಗೆಲ್ಲ ಇಟ್ಬಿಟ್ಟು ಸೀದಾ ಬೀಚಲ್ಲಿ ಹೋಗಿ ಅಷ್ಟೇ. ಅಂತೂ ಇಂತೂ ರೂಮಿಗೆ ಕರ್ಕೊಂಡ್ಬಂದು ಬಿಟ್ಟರು. ಇವಾಗ ಏನಿಲ್ಲ, ಎಲ್ಲ ಫುಲ್ಲು ರೆಡಿ ಆಗಿಬಿಟ್ಟು, ರೆಡಿ ಅಂದ್ರೆ ಏನಿಲ್ಲ, ಅಲ್ಲಿ ಬೀಚಲ್ಲಿ ಬೀಳಬೇಕಲ್ಲ ಬಟ್ಟೆ ತಗೊಂಡು ಹೋಗಿ ಬೀಚಲ್ಲಿ ಆಟಾಡಿ ಮತ್ತೆ ಸೀದಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಸೀದಾ ಬೀಚ್ಗೆ ಹೋಗ್ತಾ ಇದ್ದೀವಿ ನೀರಲ್ಲಿ ಬೀಳೋಕ್ಕೆ ಈ ಚಳಿಲಿ. ಅದು ಒಂದು ಸಾಹಸ ಅಂತಲೇ ಹೇಳ್ಬೋದು.
ನೀರಲ್ಲಿ ಬೀಳೋದಿಲ್ಲ, ಮಣ್ಣು ಇಲ್ಲ. ಹಾಗಾದ್ರೆ ಸ್ನಾನ ಮಾಡೋದು ಬರೋದಷ್ಟೇ.
ಬೀಚಲ್ಲಿ ಸ್ನಾನ ಅಂತೆ, ಸೋಪು ಗೀಪ್ ಏನೂ ತಗೊಂಡಿಲ್ಲ ನೋಡ್ಕೊಂಡು. ನಾನು ಕರ್ನಾಟಕ ದರ್ಶನ ಕರ್ಕೊಂಡಾಗ ಇದೇ ಥರ ಬಸ್ಸಲ್ಲಿ ಬಂದಿದ್ದೆ ನಾನು.
ಅದು ಆಗ.
So memories, bring back memories. ಹಿಂಗೆ ನೋಡಿ ಮಕ್ಕಳು ಫುಲ್ ಖುಷಿಯಾಗಿದೆ ಮಾತ್ರ.
ಆಯ್ ಮಾಡಿ ಮಕ್ಕಳ.
ಆಯ್ ಮಾಡ್ರೋ. ಹಾಂ, thank you thank you. Masala dosa, ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಅಂತೆ. ಓ ಮೈ ಗಾಡ್, ಓ ಮೈ ಗಾಡ್.
ವಿಡಿಯೋ ಮಾಡೋ ಕರೆಕ್ಟಾಗಿ.
ನಮಗೇನು ಭಯ ಇಲ್ಲ, ಮೊಬೈಲೇ ಒಂದು ಭಯ ಅಷ್ಟೇ.
ಹೋದ್ ಸಲ ಬಂದಾಗ ಬೈಕ್ ರೈಡ್ ಮಾಡಿದ್ವಿ.
ಹೌದಾ? ಬೋಟಿಂಗಲ್ಲಿ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಬೋಟನ್ನು ಹತ್ತಿದ್ದೀವಿ ಇವಾಗ ತಾನೇ.
ಹ್ಮ್ ಬರ್ಬಾರ್ದು ನೋಡಲ್ಲ. ಏನಿಲ್ಲ ಬಿಡು. ಬಂತ ಇರ್ಬೇಕಲ್ಲ. ನೋಡ್ರಿ ಹೆಂಗೆ.
ನಾವು ಸಿಂಹದ ಮೇಲೆ ಹೋಗಿದ್ದೀವಿ, ಇದೆಲ್ಲ ನಮ್ಗೆ ಯಾವ ಲೆಕ್ಕ? ಸಿಂಹದ ಮೇಲೆ ಹೋಗಿದ್ದೀವಿ, ಇದೆಲ್ಲ ನಮ್ಗೆ ಯಾವ ಲೆಕ್ಕ?
ಕಾಡಿನ ರಾಜ ಸರ್ ಇವರು.
ಮೊದಲ ಬಾರಿ ಒಂಟೆ ಮೇಲೆ ಹೋಗ್ತಾ ಇರೋದು, ಕುದುರೆ ಮೇಲೆ ಹೋಗಿದ್ದೀವಿ, ಒಂಟೆ ಮೇಲೆ ಹೋಗ್ತಾ ಇದೀವಿ ಇವತ್ತು.
ಕುದುರೆ ಮೇಲೆ ಹೋಗಿದ್ವಿ ಎರಡು ಒಂದೇ
ಅವತ್ತು ಸಪ್ರೇಟ್ ಸಪ್ರೇಟ್ ಹೋಗಿದ್ದೀವಿ, ಇವತ್ತು ಒಬ್ಬನೇ ಅಲ್ಲ, ಇಬ್ರು ಒಟ್ಟಿಗೆ ಹೋಗ್ತಿದ್ವಿ ಎದ್ರಕೊಂಡು.
ಎದ್ರಿಕೊಂಡು ಹೋಯ್ತಿದೀವ.
ಓ ಮತ್ತೆ ಇದು ನೋಡಿಲ್ಲಿ, ಅಯ್ಯೋ
ನೋಡು
ಏ ಪಲ್ಟಿ ಮಾಡುತ್ತಿದ್ದು ಪಕ್ಕ. ನಾವೇನಾರ ಹಿಂಗೆ ಪಳ್ಳಾಡ್ತಿದ್ರೆ ಅಣ್ಣ ಮೆಲ್ಲಕ್ಕೆ ಕರ್ಕೊಂಡು ಹೋಗೋಣ, ಎಷ್ಟಾಗುತ್ತೆ ಅಷ್ಟು ಮೆಲ್ಲಕ್ಕೆ, ಬೇಗ ಮುಗಿಸ್ಬಿಡ. ಏಯ್ ಒಂಟೆ
ದೇವ್ರ ಮೊಬೈಲ್ ಹಿಡ್ಕೊಂಡ್ರೆ ಆಟ ಅಲ್ಲ ಇದು. ದೇವರಣ್ಣ ಬಿದ್ರೆ ಹೋಗಿ ನಮ್ಮ ಮೊಬೈಲು.
ಹೋದ್ರೆ ಹೋಯ್ತು.
ಓ ಮೊಬೈಲ್
ಓ ಇದು ಹೆವಿ, ಇದು ಹೆವಿ ಸ್ಪೀಡ್ ಹೋಗ್ತಿದೆ ಗಾಡಿ ಇದು. ಇದಕ್ಕೋಸ್ಕರ ಬರೋದು.
ಹೋ ದೇವ್ರ
ನೋಡ್ದ ಇನ್ನೂರು ಮೀಟ್ರ್ ಐತಾನೆ ಇದು. ಅಣ್ಣ ನಿಧಾನಕ್ಕೆ ಕರ್ಕೊಳ್ಳೋಣ ಬೇ.
ವಿನಿ, ಈ ಮೊಬೈಲ್ ಎರಡು ಕಾ ಸೆಲ್ಫಿ ಸಿಕ್ಕೊಡು.
ಏ ಆಯ್ತು ಕೊಡು, ಹಿಡ್ಕೋ ಹಿಡ್ಕೊ ಹಿಡ್ಕೊ. ಅದು ಅದು ಈಶ್ವರ ಕಾಣ್ಲಿ ಹಂಗೆ ತೆಗಿಯುವ ಕರೆಕ್ಟಾಗಿ ನಮ್ದು.
ತೆಗಿತಾ ಇಲ್ಲ.
ನಾವಿವಾಗ ಮೇಲಿರೋ ಶಿವ ನೋಡಕ್ ಹೋಗ್ತಾ ಇದೀವಿ, ಹಂಗೆ ನಿಮಗೂ ತೋರ್ಸೋಣ ಅಂತ. ನಡೀರಿ ಹೋಗೋಣ. ಫುಲ್ ಸುಸ್ತಾಗ್ಬಿಟ್ಟಿದೆ ಅಂತೂ ಇಂತೂ ಟಾರ್ಗೆಟ್ ಅಚೀವ್. ಫುಲ್ ವ್ಯೂ ಇದು. ಆ ಸ್ಟೆಪ್ ಇದು, ಇದೊಂದು ಹತ್ಬೇಕು. ಇದೊಂದು ಹತ್ತಿದ್ರೆ ಕ್ಲೀನ್ಲಿ ನೀಟ್ಲಿಯಾಗಿ ಕಾಣುತ್ತೆ. ಒನ್ ನಾವೀಗ ಪಯಣ ಎಲ್ಲ ಮುಗಿಸ್ಕೊಂಡು ಶಿವಮೊಗ್ಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಎತ್ತ ಕಡೆ ಪಯಣ?
ಕಾಯ್ತಾ ಇದೀವಿ. ನಾಡಪ್ರಭು ಕೆಂಪೇಗೌಡರು ಕಟ್ಟಿರೋ ಬೆಂಗಳೂರು ಕಡೆ ಪಯಣ.
ನಾಡ ಪ್ರಭು ಕೆಂಪೇಗೌಡರು ಕೊಟ್ಟಿರೋ ಬೆಂಗಳೂರು ಕಡೆ ಪಯಣ. ಜಾಬ್
ಶಿವಪ್ಪ ನಾಯಕನ ಕೋಟೆಯಿಂದ ಬೆಂಗಳೂರು ಕೋಟೆಗೆ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ.
ಹ್ಞೂ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ ಇವಾಗ. ಟ್ರೈನ್ ಬರುತ್ತೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ. ಬೆಳಗ್ಗೆಗೆ
ಟ್ರೈನ್ಗಾಗಿ ಕಾತುರದಿಂದ ಕಾಯುತ್ತಿರುವ ಅಭಿಮಾನಿ ಬಳಗದವರು.
ರೋಚಕದಿಂದ ಕಾಯ್ತಾ ಇದ್ದಾರೆ, ಯಾವ್ಯಾವ ಕಿಟಕಿಲಿ ಎಲ್ಲೆಲ್ಲಿ ಬ್ಯಾಗ್ ಹಾಕಬೇಕು, ಎಲ್ಲೆಲ್ಲಿ ನುಗ್ಗಬೇಕು ಅಂತ. ನಮ್ಮದು ರಿಸರ್ವೇಷನ್ ಆಗಿದೆ, ಸೊ ಅದಕ್ಕೆ ಕೂಲಾಗಿ ಕೂತಿದ್ದೀವಿ. ಟ್ರೈನ್ ಬಂದಾಗ ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಅಲ್ಲಿ ಡೈರೆಕ್ಟ್ ಝೂಮ್.
ನೋಡ ಇಲ್ಲಿ ನಿನ್ ಕೈಗೂ ನನ್ನ ಕೈಗೂ ಡಿಫ್ರೆನ್ಸ್ ಇರಲ್ಲ. ಇದನ್ನ ಇದನ್ನ ಇನ್ ಮಾಡ.
ನಮ್ಮ ಬೋಗಿನ ಹುಡುಕ್ಬೇಕಾದ ಸಮಯ. ಬೋಗಿ ಎಲ್ಲ ಸೀಟ್ ನಂಬರ್. ಎಷ್ಟು ಜನ ಹೋದ್ರು, ಯಾರೂ ಓಪನೇ ಮಾಡಿಲ್ಲ
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಏನೇ ಬಸ್ ಸೀಟ್ ನಂಬರ್ ಹುಡ್ಕೋ.
ನೋಡಿ. Fifty eight sixty six. ಮೇಲೆ ಬಂದೆ, ಟ್ರೈ ಮಾಡಿದೆ, ಮೇಲೆ ಮಲಗಿದ್ರೆ ಸೆಟ್ ಆಗುತ್ತಾ ಅಂತ. ನಾವು ಕೆಳಗೆ ಮಲ್ಕೋಬೇಕು ಇಲ್ಲಿ. ಅಬ್ಬಾ, ಎಷ್ಟಾಗುತ್ತಷ್ಟು ಟ್ರಿಪ್ನ ಮುಗಿಸ್ಕೊಂಡು ವಾಪಸ್ ಬ್ಯಾಂಗ್ಳೂರು. ಆದಷ್ಟು ಅಪ್ಡೇಟ್ ಕೊಟ್ಟಿದ್ದೀನಿ, ಆದಷ್ಟು ಜಾಸ್ತಿ ಅಪ್ಡೇಟ್ನ ಕೊಟ್ಟಿಲ್ಲ ಕೆಲವು ಕಾರಣಾಂತರಗಳಿಂದ ಅಷ್ಟೇ. ಇನ್ನು ಎಡಿಟ್ ಮಾಡಿಲ್ಲ, ಮಾಡಬೇಕು.